ರಾಜಸ್ಥಾನ ಕಡೆ ಬ್ರೀಡ್ ಇದು. ಇದು ಹೆಣ್ಣು ಸರಾಸರಿ ಒಂದು 35 ಕೆಜಿ ಇರುತ್ತೆ, ಗಂಡು 43 ಕೆಜಿ ಇರುತ್ತೆ. ಆಮೇಲೆ ಒಂದು ಲ್ಯಾಕ್ಟೇಷನ್ ಪೀರಿಯಡ್ 80 ಲೀಟರ್ವರೆಗೆ ಹಾಲು ಕೊಡುತ್ತೆ. ಡ್ರಾಟ್ ಪ್ರೋನ್, ಅತಿ ಬಿಸಿಲು ಪ್ರದೇಶದಲ್ಲಿ ಇರ್ತಕ್ಕಂಥ ತಳಿ ಇದು ರಾಜಸ್ಥಾನ. ಇದು ಟಗರು. ನಾರಿ ಸ್ವರ್ಣ ತಳಿ ಇದು. ಟ್ವಿನಿಂಗ್ ಲ್ಯಾಂಬ್ಸ್ ಡಬಲ್, ಮೂರು, ಎರಡರಿಂದ ಮೂರು ಮರಿ ಆಗ್ತೈತೆ. ಆಮೇಲೆ ಇದು ಪಶ್ಚಿಮ ಬಂಗಾಳದು, ಅದರಿಂದ ಕ್ರಾಸ್ ಮಾಡಿ ಉತ್ಪನ್ನ ಮಾಡಿ ತಳಿ ಇದು.
ಹಾಂ ಹಾಂ
ಪಶ್ಚಿಮ ಬಂಗಾಳದ ತಳಿ ಇದೆ ಅದು. ಟ್ವಿನಿಂಗ್ ಡಬಲ್ ಲ್ಯಾಂಬ್ಸ್ ಹಾಕುವಂತ ತಳಿ. ಅದ್ರದ್ದು ಜೀನ್ಸ್ದಲ್ಲಿ ಮ್ಯಾನಿಪುಲೇಷನ್ ಮಾಡಿ ಈ ಹೊಸ ತಳಿ.
ಒನ್ ಇಯರಿಗೆ ಒಂದು ಮರಿ, ಒನ್ ಇಯರ್ ಏನ್ರಿ?
ಇಲ್ಲ, ಒಂದು ವರ್ಷಕ್ಕೆ ಎರಡು ಸರಿ ಆಗ್ತದೆ.
ಒಂದು ವರ್ಷ ಎರಡು ಸಲ.
ಸೊ ಒಂದ್ಸರಿ ಆಗಿದಾಗ ಎರಡರಿಂದ ಮೂರು ಮರಿ ಆಗ್ತವೆ.
ಹಾಂ ಹಾಂ ಹಾಂ
ಸೊ ಇದನ್ನ ಏನ್ ಮಾಡ್ಬೇಕು, ಇದ್ರ ಟೆಗರ್ಗಳನ್ನ ತಗೊಂಡು ಅವರು ತಮ್ಮ ಹಿಂಡಲ್ಲೇ ಬಿಟ್ಟುಕೊಂಡ್ರೆ ಮುಂದೆ ಬರುವಂತ ಮರಿಗಳು, ಹೆಣ್ಣು ಮರಿಗಳು ಎಲ್ಲ ಡಬಲ್ ಟ್ವಿನಿಂಗ್ ಲ್ಯಾಂಬ್ಸ್ ಆಗ್ತವೆ.
ಹಾಂ ವರ್ಷಕ್ಕೆ ಎರಡು ಸಲ? ಹಾಂ, ಎರಡು ಎರಡು ಮರಿ ಹಾಕ್ತಾವೆ.
ಇಲ್ಲ, ಒಂದ್ ಸರಿಗೆ ಎರಡು ಹೆಣ್ಣು ಮರಿ ಆಗ್ತವೆ, ಎರಡು ಮರಿ ಜೋಡಿ ಜೋಡು ಮರಿ ಆಗ್ತವೆ.
ಹಾಂ ಹಾಂ ಹಾಂ
ಸೊ ಇದ್ರದ್ದು ಗಂಡು ಟೆಗರ್ ತಗೊಂಡು, ಇದು ಸೂರ ಟೆಗರ್ ತಗೊಂಡು ಅವ್ರು ಹಿಂಡಲ್ಲಿ ಬಿಟ್ಕೋಬೇಕು. ಅದ್ರಲ್ಲಿ ಬರ್ತಕ್ಕಂಥ ಹೆಣ್ಣು ಮರಿಗಳನ್ನು ಅವರು ತಮ್ಮಲ್ಲಿ ಇಟ್ಕೊಂಡು ಅದು ಮಾಡ್ಕೊಂಡು ಹೋದ್ರೆ ಪ್ರತಿ ಕುರಿಗೆ ಎರಡು ಮರಿ, ಕುರಿಗಳು ಒಂದೇ ಮರಿ ಆಗ್ತವೆ.
ಹಾಂ ಹಾಂ
ಒಂದ್ ಸರಿ ಹಾಕಿದ್ರೆ ಒಂದ್ ಮರಿ ಆಗ್ತವೆ.
ಒಂದು, ಹಾಂ, ಒಂದು ಮರಿ. ಇವು ಡಬಲ್.
ಸೊ ಇದು ನಾರಿ ಸುವರ್ಣ ಅಂತೇಳಿ ಇದು ಒಂದು ಬ್ರೀಡ್.
ಹಾಂ
ಆಯ್ತು,
ಹಾಂ ಸರ.
ಗಿರ್ ತಳಿ ಗುಜರಾತ್.
ಅಣ್ಣ, ಸ್ವಲ್ಪ ಕ್ಯಾಮ್ರಾ ಹಿಂದೆ ಸರಿ ಸಣ್ಣ.
ಹಾ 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 ಏ ಇಲ್ಲ, ಯಾಕ ಎಂತ ಸರಿ ಸರಿ ಇಂದ ಸರಿ ಸರಿ ತಳಿ ಅಂತ ಹೇಳ್ತಾರೆ.
ಹೇ ಏ ಹಾಂ
ಇದು ಗಿರ್ನಾರ್ ಜಂಗಲ್ ಅಂತಿದೆ, ಅಲ್ಲೇ ಇರ್ತಕ್ಕಂಥ ಉದ್ಭವ ತಳಿ. ಇವೆಲ್ಲ ಹೆಂಗದ ಅಂದ್ರೆ ಆ ಏರಿಯಾದು ನೀರು, ಭೂಮಿ, ಹವಾಮಾನ ಅನುಗುಣವಾಗಿ ತಳಿಗಳು ಉತ್ಪನ್ನ ಆಗಿದೆ. ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ಭೂಮಿ ಹವಾಮಾನ ಅನುಗುಣವಾಗಿ ಅವು ಎಷ್ಟೋ ಸುಮಾರು ಸಾವಿರಾರು ವರ್ಷದಿಂದ ಹೊಸ ಹೊಸ ತಳಿಗಳು ಉತ್ಪನ್ನ ಆಗಿದೆ ಆ ಏರಿಯಾದು ಕ್ಲೈಮೇಟ್ ಅನುಸಾರ.
ಹಾಂ ಹಾಂ ಗುಜರಾತ್ ರಾಜ್ಯ ಸರ್.
ಸೊ ಇದು ಗಿರ್ನಾರ್, ಗುಜರಾತು. ಇಲ್ಲಿ ನಮ್ಮಲ್ಲಿ ಹೆಚ್ಚು ಸರಾಸರಿ ಇದು 8-9 ಲೀಟರ್ ಒಂದು ಟೈಮ್ ಹಿಂಡ್ತಾವೆ. 9 ಲೀಟ್ರು, 2.5 ಸೇರಿ 18 ಲೀಟ್ರ್, 20 ಲೀಟ್ರ್ ನಮ್ಮಲ್ಲಿ ಮಾತ್ರ ಹಿಂಡ್ತವೆ.
ಹಾಂ
ಇದು ಗಿರ್ ತಳಿ. ಸೊ ಇದು ಏನಂತಾರೆ ಬಿಸಿಲಿಗೆ
ಸರ.
ಹಾಲಿನ ತಳಿ.
ಹ್ಞೂ ರೀ.
ನಮ್ಮ ದೇಶದ್ದು ಹಾಲಿನ ತಳಿ ಇದು. ಇದ್ರ ಮೂಲ ಪಂಜಾಬ್ ಪಾಕಿಸ್ತಾನ ಬಾರ್ಡರ್ ಇದು.
ಹಾಂ
ಪಂಜಾಬ್ ಮತ್ತು ಪಾಕಿಸ್ತಾನ ಇದೆಲ್ಲ, ಆ ಕ್ಷೇತ್ರದಲ್ಲಿ ಸಿಗುವಂಥ ತಳಿ ಇದು.
ಹಾಂ
ಇದು ಹೇಗಿದೆ ಅಂದರೆ, ಇದು ಹಾಲಿನ ತಳಿ. ನಮ್ಮಲ್ಲೇ ಜವಾರಿ ಏನಂತ ದೇಶಿ ತಳಿ ಒಳಗೆ ಎರಡು, ಒಂದು ಡ್ಯುಯಲ್ ಪರ್ಪಸ್ ಅಂದ್ರೆ ಬೇಸಾಯಕ್ಕೂ ಬರ್ತಾವು, ಹಾಲು ಹಿಂಡ್ತಾವು.
ಹಾಂ ಹಾಂ
ಆಮೇಲೆ ಒಂದು ತಳಿ ಬರೀ ಹಾಲು ಹಿಂಡ್ಲಿಕ್ಕೆ ಇದು ಕೆಲವೊಂದು ತಳಿಗಳು.
ಹ್ಞೂ
ಇದು ಸಾಹಿವಾಲ್ ತಳಿ ಅಂತ ಹೇಳಿ ಇದೊಂದು. ಇದ್ರ ನಮ್ಮಲ್ಲೇ ಕೆಲವೊಂದು ಈ ತಳಿಯು ಫಾರ್ಮ್ಸ್ ಇದಾವೆ.
ಹ್ಞೂ
ಕೇಂದ್ರ ಸರ್ಕಾರ ಫಾರ್ಮ್ಸ್ ನಾಗ್ಪುರದಲ್ಲಿ ಇದೆ. ನಾಗ್ಪುರ, ಮಧ್ಯಪ್ರದೇಶ, ಮಧ್ಯ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ಬಾರ್ಡರಲ್ಲಿ ಅಲ್ಲಿ ಈ ತಳಿದ ಫಾರ್ಮ್ ಇದೆ.
ಹ್ಞೂ
ಅಲ್ಲೆಲ್ಲ ಮೇಂಟೈನ್ ಮಾಡಿದ್ವಿ, ಬ್ರಿಟಿಷ್ ಟೈಮಿಂದ ಮೇಂಟೈನ್ ಮಾಡಿದ್ವಿ ತಳಿ. ಅದು ಪಂಜಾಬ್ನಿಂದ ತೊಗೊಂಬಂದು ಪಾಕಿಸ್ತಾನ ಬಾರ್ಡರ್ ತೊಗೊಂಬಂದು ಈ ತಳಿ ಉಳಿಬೇಕಂತ ಹೇಳಿ ಅಲ್ಲಿ ಸುಮಾರು ನೂರಾರು ಆಕಳುಗಳು ಆಮೇಲೆ ಇವನ್ನ ಮೇಂಟೈನ್ ಮಾಡಿದ್ವಿ.
ಹ್ಞೂ
ಒಂದು ಒಪ್ಪತ್ತಿಗೆ 9 ಲೀಟರ್ ಹಿಂಡುವಂಥ, ದಿವಸಕ್ಕೆ ಸರಾಸರಿ 18-20 ಲೀಟರ್ ಹಿಂಡುವಂಥ ಇದು ತಳಿ.
ಹ್ಞೂ ಒಟ್ಟು ರೈತರಿಗೆ ಆದಾಯದಾಯಕ.
ಆಮೇಲೆ ಇದು ಒದೆಯೋದಿಲ್ಲ.
ಹ್ಞೂ
ಬೇರೆ ತಳಿ ಹಂಗೆ ಕೆಲವೊಂದು ದೊಡ್ಡ ತಳಿದು ಹಾಯ್ತಾ ಒದಿತು, ಬಟ್ ಈ ತಳಿ ಅದು ಭಾಳ ಸೌಮ್ಯ ಕೂಡ, ಒದೆಯೋದಿಲ್ಲ, ಒಳ್ಳೆ ಹಾಲು ಕೊಡ್ತಾವೆ. ಇದನ್ನು ನೀವು ಈ ಬೇರೆ ಜಂಗಲದನ ಥರ ನೀವು ಅಡವಿಯಲ್ಲಿ ಹೋಗಿ ಮೇಯ್ಸ್ಕೊಂಡು ಬಂದರೂ ಕೂಡ ಅಷ್ಟೇ ಹಾಲು ಹಿಂಡ್ತಾವೆ. ನಮ್ಮಲ್ಲಿ ದನ ಹಾಗಲ್ಲ, ನೀವು ಮೇಯ್ಸ್ಲಿಕ್ಕೆ ಹೋಗಿ ತಿರುಗಾಡಿಸ್ಕೊಂಡು ಬಂದರೆ ಅವು ಹಾಲು ಇಳಿದು ಕಡಿಮೆ ಆಗ್ಬಿಡುತ್ತೆ, ಕಡಿಮೆ ಆಗ್ಬಿಡುತ್ತೆ.
ಕಲ್ಲು ತುಳಿದ್ರೆ ಕಡಿಮೆ ಆಕ್ಕವಂತ.
ಇದು ಹಾಗಲ್ಲ, ನೀವು ನಮ್ಮ ದೇಶಿ ತಳಿ ಥರ ನೀವು ಎಲ್ಲರೂ ಕರ್ಕೊಂಡು ಹೋಗ್ರಿ, ಮಾಡ್ಕೊಂಡು ಬರ್ರಿ, ಎಷ್ಟು ಅಷ್ಟೇ ಹಿಂಡ್ತಾವೆ.
ಹಾಂ
ಇದು ಸ್ಪೆಷಾಲಿಟಿ ಇದು. ಅದೇ ನಮ್ಮ ಜೆರ್ಸಿ ಆಕಳ ತಗೋರಿ, ಎಲ್ಲೇ 1 ಕಿಲೋಮೀಟರ್ ಹೋಗಿ ಬಂದರೆ ಹದಿನೈದು ದಿವಸ ಹಾಲು ಕೊಡೋದಲ್ಲ, ಹಾಲು ಕಡಿಮೆ ಆಗೋದು. ಇದು ಹಾಗಲ್ಲ, ನೀವು ಚಕಡಿಯಿಂದ ಕಟ್ಟಿಕೊಂಡು ನಿಮ್ಮ ರೈತರು ಹೊಲ ಬೇಸಾಯ ಮಾಡ್ಕೊತಾನೆ ಇವನ್ನ ತೊಗೊಂಡು ಹೋಗಿ ಮೇಯ್ಸ್ಕೊಂಡು ಮತ್ತೆ ಬಂದು ಹಾಲು ಕರಿಬೋದು.
ಎಸ್.